ಅನ್ಸುತ್ತೆ. ನಾವು ಹೇಳಕ್ ಹೋಗ್ಬೇಕಂದ್ರೂ ಕೂಡ ಇವ್ರಿಗೆ ಟ್ಯಾಕ್ಸ್ ಕಟ್ಟೆ ಹೇಳಕ್ ಹೋಗ್ಬೇಕು ಅನ್ಸುತ್ತೆ. ಹುಚ್ಚು ಒಯ್ಯಕ್ ಹೋಗ್ಬೇಕಂದ್ರೂ ಕೂಡ ಈ ಒಂದು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೆ ಉಚ್ಚಿ ಒಯ್ಯಕ್ ಹೋಗ್ಬೇಕು. ಈ ರೀತಿ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರ ಈ ಒಂದು ಬರೀ ರಾಜಕಾರಣಿಗಳು ಮನುಷ್ಯರನ್ನ ಯಾವ ರೀತಿಯಾಗಿ ಹಾಳು ಮಾಡೋದ್ರ ಬಗ್ಗೆನೇ ವಿಚಾರ ಮಾಡ್ತಾ ಇರ್ತಾರೆ. ಈಗ ATM ಆಗ್ಬೋದು, PTM ಆಗ್ಬೋದು, UPI ಆಗ್ಬೋದು, Phonepe ಆಗ್ಬೋದು, ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಮತ್ತೆ ಹೊಸ ಬದಲಾವಣೆ ಮಾಡಿದ್ದಾರೆ. ಅಂದ್ರೆ 50,000ದಿಂದ 1 ಲಕ್ಷ ದಂಡ ಬೀಳತ್ತೆ. ಈ ಒಂದು ಮೇ 30 ತಾರೀಕಿನಿಂದ ನಿಮ್ಗೆ ಸ್ಟಾರ್ಟ್ ಆಗತ್ತೆ ಎಲ್ಲ ರೂಲ್ಸ್ಗಳು. ನೋಡಿ ಸ್ನೇಹಿತರೆ, ಬರೇ ಈ ಒಂದು ರಾಜಕಾರಣಿ ಕೆಲಸನೇ ಇದೆ ಅನ್ಸುತ್ತೆ. ಬರೇ ಎಲ್ಲಿಂದ ಹಣ ಲೂಟಿ ಮಾಡೋದು, ಎಲ್ಲಿಂದ ಲಂಚ ಬರತ್ತೆ, ಯಾರಿಗೆ ಇವತ್ತು ಡಬ್ಬ ಹಾಕೋದು, ಇದನ್ನೇ ಕೆಲಸ ಮಾಡ್ತಿರ್ತಾರೆ ಅವರು. ನೋಡಿ, ಇಂಥವ್ರನ್ನ ನಂಬಿ ನಿಮ್ಮ ಒಂದು ಜೀವನ ಹಾಳು ಮಾಡ್ಕೋಬೇಡಿ. ಈಗ ಮತ್ತೆ ಮೇ 30ನೇ ತಾರೀಕಿನಿಂದ ಮತ್ತೆ ಹೊಸ ರೂಲ್ಸ್ ಜಾರಿ ಮಾಡಿದ್ದಾರೆ. ನಿಮ್ಮ ಒಂದು ಫೋನ್ಪೇನೆ ಬಂದ್ ಕೆಡಬೇಕಂತಿದ್ದಾರೆ ಇವರು. ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಯೂಸೇ ಮಾಡಬಾರ್ದು, ನಿಮ್ಮ ಒಂದು ಬ್ಯಾಂಕ್ ಅಕೌಂಟು, ಆ ರೀತಿಯಾಗಿ ರೂಲ್ಸ್ಗಳನ್ನ ಜಾರಿ ಮಾಡ್ತಿದ್ದಾರೆ. ಮೊನ್ನೆ ಬರೀ 2,000ಕ್ಕಿಂತ ಮೇಲ್ಗಡೆ ದಾಟಿದ್ರೆ ಸುಮಾರು 300-400 ದಂಡ ಬೀಳತ್ತೆ. ಅದರದ್ದು ಒಂದು ಸಾರಿ 2 ಸಾರಿ ಅಂತ ಹೇಳಿ ರೂಲ್ಸ್, ಹೊಸ ಹೊಸ ರೂಲ್ಸನ್ನು ಜಾರಿ ಮಾಡಿದ್ರು. ಈಗ ಮತ್ತೆ ತಟ್ಟು ಹಾಕಿದ್ದಾರೆ ನಿಮಗೆ, ಅದನ್ನೇ ತಿಳಿಸ್ಕೊಡ್ತೇನೆ ಏನೇನು ತಟ್ಟು ಹಾಕಿದ್ದಾರೆ ಅಂತೇಳಿ. ಈ ಒಂದು ಸರ್ಕಾರನೇ ಬೇಡಪ್ಪ ಅಂತೇಳಿ ಮಟ್ಟಿಗೆ ಬಂದ್ಬಿಟ್ಟಿದೆ ಜನ. ಯಾಕಂದ್ರೆ SMS charge, ATM charge, ಈಗ ನಮ್ಮೊಂದು ಮೊಬೈಲ್ ನಾವೇ ನೋಡ್ಬೇಕಂದ್ರೆ ಕೂಡ ಚಾರ್ಜ್ ಕಟ್ಟಬೇಕು ಅನಿಸ್ತದೆ ಸರ್ಕಾರಕ್ಕೆ. ನಮ್ಮ ಒಂದು ಸಾಂಗ್ಸು ನಾವು ಕೇಳಬೇಕಂದ್ರೂ ಕೂಡ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅನ್ಸುತ್ತೆ. ನಾವು ಹೇಳಕ್ ಹೋಗ್ಬೇಕಂದ್ರೂ ಕೂಡ ಇವ್ರಿಗೆ ಟ್ಯಾಕ್ಸ್ ಕಟ್ಟೆ ಹೇಳಕ್ ಹೋಗ್ಬೇಕು ಅನ್ಸುತ್ತೆ. ಹುಚ್ಚು ಒಯ್ಯಕ್ ಹೋಗ್ಬೇಕಂದ್ರೂ ಕೂಡ ಈ ಒಂದು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೆ ಹುಚ್ಚು ಒಯ್ಯಕ್ ಹೋಗ್ಬೇಕು. ಈ ರೀತಿಯಾಗಿ ಪರಿಸ್ಥಿತಿ ಯಾವಾಗ ಬರತ್ತೆ, ಮುಂದ್ಗಡೆ ಬಂದ್ರೆ ಬರ್ಬೋದು. ಈ ಒಂದು ಜನರಂತರ ಸಾಕಾಗಿ ಹೋಗ್ಬಿಟ್ಟಿದೆ ಈ ಒಂದು ಸರ್ಕಾರದಿಂದ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ. ಒಟ್ಟಾರೆ ಹೇಳ್ತೇನೆ ಯಾಕೆ ಏನು ಅಂತ ಅಂತೇಳಿ ವಿಡಿಯೋ ಕೊಡ್ಸೋಣ ಕಡೆ ನಿಮ್ಗೆ ಅರ್ಥ ಆಗತ್ತೆ. ಇನ್ನೊಂದು ಹೇಳ್ತಾ ಇರೋದು ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ATM ನಿಂದ ಹಣ ತೆಗೆಯುವ ಹೊಸ ಮಿತಿಗಳು ನೋಡಿ. ಖಾತೆ ಪ್ರಕಾರ ಸಾಮಾನ್ಯ ಉಳಿತಾಯ ಖಾತೆಯಲ್ಲಿ ಅದ ನಂತರ 40,000ದಿಂದ 25,000, ಮೊದಲಿಗೆ 50,000, 60,000, 1 ಲಕ್ಷ ತನಕ ಇರ್ತಾ ಇತ್ತು. ಅದ ನಂತರ ಪ್ರೀಮಿಯಂ ಉಳಿತಾಯ ಖಾತೆಯಲ್ಲಿ 1 ಲಕ್ಷ, 1 ಲಕ್ಷದಿಂದ ಪ್ರಸ್ತುತ ದೈನಂದಿನ ಈ ಒಂದು 1 ಲಕ್ಷ ಇತ್ತಲ್ಲ, ಈಗ ಹಳೆಯದು ಮತ್ತು ಹೊಸದು ಕೊಟ್ಟಿದ್ದಾರೆ. ಹಳೆಯದು 1 ಲಕ್ಷ ಇತ್ತು, ಈಗ ಹೊಸದು ಎಷ್ಟಾಗಿದೆ ಅಂದರೆ 70,000, 75,000 ಮಾತ್ರ ಮಾಡಿದ್ದಾರೆ, ಮತ್ತು ಅದಕ್ಕೆ ಕಡಿಮೆ ಮಾಡಿದ್ದಾರೆ. ಕರೆಂಟ್ ಖಾತೆ ನೋಡಿ ಸ್ನೇಹಿತರೆ, ಈ ಒಂದು ಕರೆಂಟ್ ಖಾತೆಗೆ ಸಂಬಂಧಪಟ್ಟಂತೆ 2 ಲಕ್ಷ ಇತ್ತು, ಈಗ ಮೇ 30ನೇ ತಾರೀಕಿನಿಂದ 1,50,000. ಬರೀ ಎಲ್ಲ ಡಬ್ ಹಾಕೋದೇ ಕೆಲಸ ಮಾಡ್ತಿದ್ದಾರೆ ಜನರಿಗೆ. ಜನಧನ ಖಾತೆ ಅಂತೇಳಿ 10,000 ಇತ್ತು ಪ್ರಸ್ತುತ ಮಿತಿ ಅಂತೇಳಿ ಮೊದಲಿಗೆ. ಅದ ನಂತರ ಈಗ ಹೊಸ ಮಿತಿ ಪ್ರಕಾರ ಮೇ 30ರಿಂದ ಅನುವಾಗೋದು 5,000, ಬರೀ 5,000. ಇದನ್ನ ವೃದ್ಧಕ್ಕೆ ಖಾತೆಗೆ ಸಂಬಂಧಪಟ್ಟಂತೆ 50,000 ಇತ್ತು, ಅದ ನಂತರ 30,000 ಆಗಿಬಿಟ್ಟಿದೆ. ಈಗ ವಿದ್ಯಾರ್ಥಿ ಖಾತೆ ಅಂತೇಳಿ 15,000 ಇತ್ತು ಪ್ರಸ್ತುತ ಮಿತಿ ಅಂತೇಳಿ. ಅದರ ನಂತರ ಈ ಒಂದು ಹೊಸ ನಿಯಮ ಅಂದರೆ 30ರ ಆದ್ಮೇಲೆ ಈಗ ಹೊಸ ನಿಯಮ ಇರುತ್ತೆ, ಅದು 10,000ಕ್ಕೆ ಬಂದ್ಬಿಟ್ಟಿದೆ. ಗ್ರಾಮೀಣ ಖಾತೆದಾರರಿಗೆ ಸಂಬಂಧಪಟ್ಟಂತೆ 25,000 ಇತ್ತು, ಈಗ ಹೊಸದಾಗಿ 15,000ಕ್ಕೆ ಬಂದ್ಬಿಡ್ತು. ಅದರ ಬಳಿಕ ಕೊನೆಯದ ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ರೂಲ್ಸ್ಗಳು ಬೇರೆ ಬೇರೆ ಮಾಡ್ತಾರೋ ದೇವರಿಗೆ ಗೊತ್ತು. NIR ಖಾತೆಗೆ ಸಂಬಂಧಪಟ್ಟಂತೆ 75,000 ಇತ್ತು, ಅದಕ್ಕೆ 50,000ಗೆ ತಂದಿಟ್ರು. ಇನ್ನೊಂದು ಚೆಕ್ ವಹಿವಾಟುಗಳು ಹೊಸ ನಿಯಮಗಳು ನೋಡಿ ಸ್ನೇಹಿತರೆ, ಚೆಕ್ ಮೊತ್ತ 50,000ಕ್ಕಿಂತ ಕಡಿಮೆ. ಪ್ರಸ್ತುತ ನಿಯಮ ನೋಡಿ ಸ್ನೇಹಿತರೆ, ಪರಿಶೀಲನೆ ಇಲ್ಲದೆ ಕ್ಲಿಯರ್ ಆಗಿರುತ್ತದೆ. ಹೊಸ ನಿಯಮ ಮೇ 30ರಿಂದ ಬದಲಾವಣೆ ಇಲ್ಲ, ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಕೊಟ್ಟಿಲ್ಲ. 50,000ಕ್ಕಿಂತ 2 ಲಕ್ಷ ತನಕ ಈ ಒಂದು ಚೆಕ್ ಇತ್ತಂದ್ರೆ PPS ಐಚ್ಛಿಕ, ಅದರಲ್ಲಿ PPS ಅನಿವಾರ್ಯ, ಇನ್ಮೇಲೆ ಅನಿವಾರ್ಯ ಇರತ್ತೆ ನಿಮಗೆ, ಅದು ಇಲ್ಲ, ಒಂದು ಅದು ಕೂಡ ಇರತ್ತೆ. 2 ಲಕ್ಷ ಈ 1 ಲಕ್ಷ ಚೆಕ್ ಯಾರ್ಯಾರು ತಗೋತೀರಲ್ಲ ಅವ್ರಿಗೆ ಡಬ್ ಹಾಕೋ ಕೆಲಸ ಇದೆ, ಅದಕ್ಕೂ ಕೂಡ ಈಗ ಟ್ಯಾಕ್ಸ್ ಕಟ್ಟಬಹುದು. UPI ವಹಿವಾಟು ಮಿತಿ ಬದಲಾವಣೆ. UPI ನೋಡಿ ಅಂದ್ರೆ ವಹಿವಾಟು ಮಿತಿ ಕೂಡ ಬದಲಾವಣೆ ಮಾಡಿದ್ದಾರೆ, ಅಂದರೆ ಅತಿ ಕಡಿಮೆ ಮಾಡಿಬಿಟ್ಟಿದ್ದಾರೆ ಎಲ್ಲ ಕೂಡ. ಸಾಮಾನ್ಯ ಬಳಕೆದಾರರಿಗೆ ಮೊದಲಿಗೆ 1 ಲಕ್ಷ ತನಕ ಇತ್ತು, ದೈನಂದಿನ ಅಷ್ಟು ಮಾಡ್ಬೋದಾಗಿರುತ್ತೆ. ಈಗ ಹೊಸ ನಿಯಮಗಳ ಪ್ರಕಾರ 75,000 ತನಕ ಮಾತ್ರ ಮಾಡಬೇಕು. ಈ ಒಂದು ಮರ್ಚೆಂಟ್ ಖಾತೆಗಳು ನೋಡಿ ಅಂದ್ರೆ 2 ಲಕ್ಷ ತನಕ ಮಾಡ್ಬೋದಿತ್ತು, ಈಗ ಬರೀ 1,50,000 ತನಕ ಮಾತ್ರ ಮಾಡಬೇಕು. ವ್ಯಾಪಾರ ಖಾತೆಗಳು 5 ಲಕ್ಷ ಇತ್ತು, ಅದ ನಂತರ 3 ಲಕ್ಷ ಮಾಡಿಬಿಟ್ರು. UPI late ಹೊಸ ಬಳಕೆದಾರರು 2 ಲಕ್ಷ ಇತ್ತು, 1,000ಕ್ಕೆ ಮಾಡಿಬಿಟ್ರು. ಸರ್ಕಾರಿ ವಹಿವಾಟುಗಳು 2 ಲಕ್ಷ ಇತ್ತು, 1,050ಕ್ಕೆ ಮಾಡಿಬಿಟ್ರು. ನೋಡಿ ಸ್ನೇಹಿತರೆ, ಗ್ರಾಹಕರು ಏನು ಮಾಡಬೇಕಂದ್ರೆ ನಿಮ್ಮ ATM UPI cheque ಬಳಕೆ ಪರಿಶೀಲನೆ ಮಾಡ್ಕೊಳ್ಳಿ. ಅದ ನಂತರ ನಿಮ್ಮ ಮೊಬೈಲ್ ನಂಬರ್ ನವೀಕರಣ ಮಾಡ್ಕೊಳ್ಳಿ. ಹೆಚ್ಚಿನ ಮೊತ್ತ ಚೆಕ್ಗಳು ನೀಡುವುದರಿಂದ ತಪ್ಪಿಸಿ. ಬ್ಯಾಂಕ್ ಅಪ್ಲಿಕೇಶನ್ ಬಳಸಿ ಮಿತಿ ಮತ್ತು ದಂಡಗಳನ್ನು ಟ್ರ್ಯಾಕ್ ಮಾಡಿ. ಯಾವುದೇ ಹೊಸ ಶುಲ್ಕ ಅಥವಾ ನಿರ್ಬಂಧ ಕಂಡರೆ ಬ್ಯಾಂಕ್ ಸಹಾಯಕ್ಕೆ ಸಂಪರ್ಕಿಸಿ. ಬರೇ ಅವರು ದಂಡ ಹಾಕೋದು, ಬರೇ ಇವ್ರನ್ನ ಲೂಟಿ ಮಾಡೋದು ಇದೇ ಕೆಲಸ. ಆದ್ರೆ ಬರೇ ದಿನಾಲು ಈಗ ಹೊಸ ಹೊಸ ನಿಯಮಗಳು ಬರ್ತಿದ್ದಾವೆ. ATMಗೆ ಸಂಬಂಧಪಟ್ಟಂತೆ, UPIಗೆ ಸಂಬಂಧಪಟ್ಟಂತೆ, ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಬರೇ ಡೈಲಿ ಇದೇನೇ ಆಯಿತು. ನಾನು ಹೇಳ್ತಾ ಇರ್ತೇನೆ, ನೀವು ಕೇಳ್ತಾ ಇರ್ತೀರ, ನಾನು ಹೇಳ್ತಾ ಇರ್ತೇನೆ, ನೀವು ಕೇಳ್ತಾ ಇರ್ತೀರ. ಇನ್ನು ಮೇಲಿಂದ ಉಚ್ಚಿ ಹೋದ್ರೂ ಕೂಡ ಇವರು ಬರೇ ಈಗ 100 ರೂಪಾಯಿನೋ 200 ರೂಪಾಯಿನೋ ಇವರಿಗೆ ದಂಡ ಕಟ್ಟಬೇಕೀಗ. ಎಂಥ ಕಲಿಯುಗ ಬತ್ತಪ್ಪ ದೇವ್ರೆ ಅಂತನ ನೋಡಿ ಸ್ನೇಹಿತರೆ. ಇನ್ನೊಂದು ಹೇಳ್ತಾ ಇದ್ದೇನೆ, ಮೇ 30ರಿಂದ ಇದೆಲ್ಲ ಅನುವಾಗತ್ತೆ. ಕೇಂದ್ರ ಸರ್ಕಾರದಿಂದ ಹೊಸ ಬದಲಾವಣೆ ಆಗಿರತ್ತೆ. ಇದರಲ್ಲಿ ಏನು ಅರ್ಥ ಆಯಿತು ಕಮೆಂಟ್ನ ತಿಳಿಸಿ. ಹೊಸ ಬ್ಯಾಂಕ್ ನಿಯಮಗಳ ಮುಖ್ಯ ಅಂಶಗಳು ನೋಡಿ ಸ್ನೇಹಿತರೆ, ಏನು ವಿವಿಧ ಬ್ಯಾಂಕ್ ಖಾತೆಗಳು ATMನಿಂದ ದೈನಂದಿನ ಹಣ ತೆಗೆಯುವ ಮಿತಿ ಕಡಿಮೆ ಆಗಲಿದೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಮೇಲೆ ನಿಮಗೆ 10, 20 ಮತ್ತು 2-3 ಸಾರಿ ತೆಗಿತಾ ಇದ್ರೆ ಬರೀ ಒಂದು ಸಾರಿ ತೆಗಿಬೇಕು. ಚೆಕ್ಗಳು ಕ್ಲಿಯರ್ ಮತ್ತು ಕಟ್ಟುನಿಟ್ಟಾಗಿ ಪರಿಶೀಲನೆ ನಿಯಮಗಳು ಜಾರಿಯಾಗಲಿದೆ. ಹೆಂಗೆ ಬೇಕಾದ್ರಿತ್ತು ಈಗ ಕರೆಕ್ಟ್ ಆಗಿರತ್ತೆ. UPI ವಹಿವಾಟುಗಳ ಮಿತಿ ಮತ್ತು ಪ್ರಕ್ರಿಯೆ ಸಮಯದಲ್ಲಿ ಬದಲಾವಣೆ. ಈಗ UPI ಯಾವಾಗ ಬೇಕಾದ್ರೂ ಮಾಡ್ಬೋದಿತ್ತು. ಈಗ ನೀವು ಹೋಟೆಲ್ದಲ್ಲಿ ಹೋದ್ರೂ ಕೂಡ ಆ ಒಂದು ಕೇಂದ್ರ ಸರ್ಕಾರಕ್ಕೆ ಕೇಳಬೇಕು, ಹಾಗೆ UPI ಮಾಡಬೇಕು. ಬಾತ್ರೂಮ್ದಲ್ಲಿ ಹೋದ್ರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಕೇಳಬೇಕು, ನಾವಿಲ್ಲಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ UPI ಮಾಡಿಸ್ಬೇಕಂದ್ರೆ ಆಮೇಲೆ ನೀವು ಅಲ್ಲಿ UPI ಮಾಡಿಸ್ಕೊಂಡು ಮುಂದ್ಗಡೆ ಹೋಗಬೇಕು. ಏನು ಕರ್ಮ ಬಂತಪ್ಪ ದೇವ್ರೆ. ಅದೇ ರೀತಿಯಾಗಿ ಬ್ಯಾಂಕ್ಗಳಿಗೆ SMS, email ಮತ್ತು ಮೊಬೈಲು ಅಪ್ಲಿಕೇಶನ್ ಮೂಲಕ ಗ್ರಾಹಕರಿಗೆ ಸೂಚನೆ ನೀಡಲಿದೆ.
ಇದೆಲ್ಲ ನಿಮ್ಗೆ ಬರತ್ತೆ, ಇನ್ಮೇಲೆ ಕೂಡ ಬರತ್ತೆ. ಹೊಸ ನಿಯಮಗಳು ಉಲ್ಲೇಖಿಸಿದ್ರೆ ದಂಡ ಕಟ್ಟುನಿಟ್ಟಾಗಿ ಕಟ್ಟೆ ಕಟ್ತಾರೆ, ಕಟ್ಟಿಸ್ಕೋತಾರೆ ಮತ್ತು ಕಟ್ಟುತ್ತಾರೆ. ಯಾಕಂದ್ರೆ ಸರ್ಕಾರಕ್ಕೆ ಹಣ ಬೇಕಾಗಿದೆಲ್ಲ, ಬರೀ ಜನರಿಂದ ಲೂಟೆ ಮಾಡೋದು, ಜನರಿಗೆ ಕೊಟ್ಟು ಬಿಡೋದು, ಎಲ್ಲರೂ ಅದೇ ಆಯಿತು. ಬರೇ ಮೋಸ ಮಾಡೋರು ಮೋಸ ಮಾಡೋರು, ಬರೇ ಇಲ್ಲಿ ಜನರಷ್ಟೇ ಮೋಸ ಮಾಡ್ತಾನೆ ಅಂತ ನಾವು ತಿಳ್ಕೊಂಡಿದ್ರು. ಆದರೆ ಕೇಂದ್ರ ಸರ್ಕಾರ ರಾಜಕಾರಣಿ ಕೂಡ ಇಷ್ಟೇ ಮೋಸ ಮಾಡೋರಾದರು. ಏನು ಬದುಕೋದು ಯಾವ ರೀತಿಯಾಗಿ ನೀವೇ ಹೇಳಿ. ಯಾರಾದರೂ ರಾಜಕಾರಣಿ ಇದ್ರೆ ಕಮೆಂಟ್ನಲ್ಲಿ ತಿಳಿಸಪ್ಪ, ಬದುಕೋದು ಯಾವ ರೀತಿಯಾಗಿ ಕಮೆಂಟ್ನಲ್ಲಿ ತಿಳಿಸಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನಾದರೂ ತಪ್ಪಾಗಿ ಮಾತಾಡ್ದಿತ್ತಂದ್ರೆ ಕ್ಷಮಿಸಬಹುದು. ಯಾಕಂದರೆ ಆದಷ್ಟು ಜನರ ಪರವಾಗಿ ನಾನು ಮಾತಾಡ್ತಾ ಇರ್ತೇನೆ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಮೇಲಿಂದ ಏನಾದರೂ ಇವರಿಗೆ ಆಗಲೇ ತಿಳಿಸ್ಕೊಟ್ಟಿರುವಂತೆ ಬರೀ ಟ್ಯಾಕ್ಸು, GST, tax, ದಂಡ, GST, tax, ದಂಡ, GST ಇದನ್ನೇ ಆಯಿತು. 5,000 ಇದ್ದಿದ್ದು 10,000 ತನಕ ದಂಡ ಏರಿಸಿದ್ದಾರೆ ಅಂದಮೇಲೆ ಇವ್ರು ಎಲ್ಲಿಂದ ತಿಂತಾರೆ? ಅನ್ನ ತಿಂತಾರೋ ಅಥವಾ ಮತ್ತೊಂದು ತಿಂತಾರೋ ಮಗದೊಂದು ತಿಂತಾರೋ ಒಂದು ಅರ್ಥ ಆಗ್ತಾ ಇಲ್ಲ. ಬರೀ ಲೂಟ ಮಾಡೋ ಕೆಲಸ ಮಾಡ್ತಿದ್ದಾರೆ.